ಎಲ್ಲರಿಗೂ ಸ್ವಾಗತ. ಇವತ್ತು ಬಂದು ಮೂವತ್ತು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. M C X multi commodity exchange market. ಇವತ್ತು ಚಿನ್ನದ ಬೆಲೆ ಬಂದು ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಪ್ರತಿಯೊಂದು ಗ್ರಾಮಿಗೆ ಏಳು ಸಾವಿರದ ಇನ್ನೂರ ಎಪ್ಪತ್ತಾರು ರೂಪಾಯಿ. ಅದೇ ರೀತಿ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಏಳು ಲಕ್ಷದ ಇಪ್ಪತ್ತೇಳು ಸಾವಿರದ ಆರುನೂರು ರೂಪಾಯಿ. ಅಂದರೆ ನೆನ್ನೆಗೋಲಿಸಿದ್ರೆ ಪ್ರತಿಯೊಂದು ಗ್ರಾಮಲ್ಲಿ ಸುಮಾರು ನಲವತ್ನಾಲ್ಕು ರೂಪಾಯಿ ಅಷ್ಟು ಇಳಿಕೆಯಾಗಿದೆ. ಅದೇ ರೀತಿ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಅಷ್ಟು ಇಳಿಕೆಯಾಗಿದೆ. ಹಾಗೆ ನಾವು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ನೋಡ್ತೀವಿ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಪ್ರತಿಯೊಂದು ಗ್ರಾಮ್ ಚಿನ್ನದ ಬೆಲೆ ಬಂದು ಆರು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ. ಅದೇ ರೀತಿ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಆರು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ. ಅಂದರೆ ನೆನ್ನೆಗೋಲಿಸಿದ್ರೆ ಸುಮಾರು ಇವತ್ತು ನಲ್ವತ್ತು ರೂಪಾಯಿ ಅಷ್ಟು ಪ್ರತಿಯೊಂದು ಗ್ರಾಮಲ್ಲಿ ಇಳಿಕೆ ಆಗಿದೆ. ಅದೇ ರೀತಿ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ನಾಲ್ಕು ಸಾವಿರ ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಹಾಗೆ ಬೆಳ್ಳಿಯ ಬೆಲೆ ನೋಡೋದಾದರೆ ಪ್ರತಿಯೊಂದು ಗ್ರಾಮ್ ಬೆಳ್ಳಿಯ ಬೆಲೆ ಬಂದು ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆ ಬೆಂಗಳೂರಿನಲ್ಲಿ. ಅದೇ ರೀತಿ ಪ್ರತಿಯೊಂದು ಕೆ ಜಿ ಬೆಳ್ಳಿಯ ಬೆಲೆ ಬಂದು ಬೆಂಗಳೂರಿನಲ್ಲಿ ಸುಮಾರು ತೊಂಬತ್ತೈದು ಸಾವಿರದ ಐನೂರು ರೂಪಾಯಿ. ಅಂದರೆ ನಿನ್ನೆಗೋಲಿಸಿದ್ರೆ ಸುಮಾರು ಇನ್ನೂರ ಐವತ್ತು ರೂಪಾಯಿ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ಪೆಟ್ರೋಲ್ ಬೆಲೆ ಮತ್ತು ಡೀಸೆಲ್ ಬೆಲೆ ನೋಡೋದಾದರೆ ನಿನ್ನೆಗೋಲಿಸಿದ್ರೆ ಇವತ್ತು ಯಾವುದೇ ರೀತಿ ಬದಲಾವಣೆ ಇಲ್ಲ. ಪ್ರತಿಯೊಂದು ಲೀಟರ್ ಪೆಟ್ರೋಲ್ ಬೆಲೆ ಬಂದು ತೊಂಬತ್ತೊಂಬತ್ತು ರೂಪಾಯಿ ಎಂಬತ್ನಾಲ್ಕು ಪೈಸೆ. ಅದೇ ರೀತಿ ಪ್ರತಿ ಒಂದು ಲೀಟರ್ ಡೀಸೆಲ್ ಬೆಲೆ ಬಂದು ಎಂಬತ್ತೈದು ರೂಪಾಯಿ ತೊಂಬತ್ತ್ಮೂರು ಪೈಸೆ. ಹಾಗೆ ಕಚ್ಚಾ ತೈಲದ ಬೆಲೆ ಬಂದು ಇವಾಗ ಸುಮಾರು ಆರು ಸಾವಿರದ ಐನೂರ ಅರವತ್ತ್ನಾಲ್ಕು ರೂಪಾಯಿಗೆ ಟ್ರೇಡ್ ನಡೀತಿದೆ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.